ಹೊಸ ಕೆರೆ ನಿರ್ಮಾಣದ ಹೆಸರಲ್ಲಿ ರೈತರ ಹಿಡುವಳಿ ಜಮೀನು ಕಬಳಿಸಲು ಮುಂದಾಗಿದ್ದಾರೆಂಬ ಆರೋಪ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಮಾದರಕಲ್ಲು ಗ್ರಾಮದಲ್ಲಿನ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಗೋಮಾಳದ ಪ್ರದೇಶದಲ್ಲಿ ಕೆರೆಯನ್ನು ಅಕ್ಕಪಕ್ಕದ ಜಮೀನಿನವರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆಂದು ಕಂದಾಯ ಅಧಿಕಾರಿಗಳು ಮತ್ತು ಭೂಮಾಪಕರು ಇಂದು ಏಕಾಏಕಿ ಸರ್ವೆ ಮಾಡಲು ಮುಂದಾಗಿರುವ ಘಟನೆ ನಡೆದಿದೆ. ಆದರೆ ಮೂಲದಲ್ಲಿ ನಲವತ್ತು ವರ್ಷಗಳಿಂದ ಕೆರೆಯ ಮೂಲ ದಾಖಲೆಗಳೇ ಇಲ್ಲ, ಅಲ್ಲಿ ಕೆರೆಯೇ ಇರುವುದಿಲ್ಲ ಎಂದು ಕೆಲವು ರೈತರು ಕೇವಲ ಅಲ್ಲಿ ಹಿಡುವಳಿ ಜಮೀನು ಮಾತ್ರ ಇರುವುದು, ಅವುಗಳನ್ನು ಕಂದಾಯಾಧಿಕಾರಿಗಳು ಯಾವುದೇ ನೋಟಿಸ್ ನೀಡದೆ ನಮ್ಮ ಜಮೀನಿನಲ್ಲಿ ಸರ್ವೆ ಕಾರ್ಯ ಏಕಾಏಕಿ ನಡೆಸುತ್ತಿದ್ದಾರೆಂದು ಗ್ರಾಮಸ್ಥರು ಗಂಭೀರವಾಗಿ ಆರೋಪಿಸಿದ್ದಾರೆ. ಈಗಾಗಲೇ ಹಲವು ವರ್ಷಗಳಿಂದ ಜಮೀನು ಉಳುಮೆ ಮಾಡಿಕೊಂಡು ಬೆಳೆಗಳನ್ನು ಇಡುತ್ತಿದ್ದೇವೆ. ಹಾಗಾಗಿ ಹೊಸ ಕೆರೆ ನಿರ್ಮಾಣ ಮಾಡಲು ನಮ್ಮದು ತಕರಾರಿಲ್ಲ. ಆದರೆ ಮೊದಲು ನಮ್ಮ ಹಿಡುವಳಿ ಜಮೀನಿಗೆ ಸೂಕ್ತ ಪರಿಹಾರ ನೀಡಲಿ ಅಥವಾ ಬೇರೆ ಜಮೀನನ್ನು ನಮಗೆ ನೀಡಲಿ. ಅದನ್ನು ಬಿಟ್ಟು ಏಕಾಏಕಿಯಾಗಿ ನಮ್ಮ ಜಮೀನಿಗೆ ಬಂದು ಸರ್ವೆ ಕಾರ್ಯ ಮಾಡುತ್ತಿದ್ದಾರೆ. ರೈತರು ಜಾಸ್ತಿ ಮಾತಾಡಿದರೆ ನಮ್ಮ ಮೇಲೆ ದೌರ್ಜನ್ಯ ಅಂತ ಅಧಿಕಾರಿಗಳಿಗೆ ಸರ್ವೆ ಮಾಡಬೇಡಿ ಅಂತ ಹೇಳಿದರೂ ಸಹ ದೌರ್ಜನ್ಯದಿಂದ, ಹಣಬಲ ಮತ್ತು ರಾಜಕೀಯ ಬೆಂಬಲದಿಂದ ಅಳತೆ ಕಾರ್ಯ ನಡೆಸುತ್ತಿದ್ದಾರೆಂದು ಆಕ್ರೋಶ ಹೊರಹಾಕಿದ್ದಾರೆ. ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಮೂರು ಎಕರೆ, ಸರ್ವೆ ನಂಬರ್ ಅರವತ್ತ್ಮೂರರಲ್ಲಿ ಮತ್ತು ನಾಲ್ಕರಲ್ಲಿ ಮೂರು ಎಕರೆ ಹಾಗೂ ಸರ್ವೆ ನಂಬರ್ ಐವತ್ತೆಂಟು, ಐವತ್ತೊಂಬತ್ತರಲ್ಲಿ ಮೂರು ಎಕರೆ ಎಲ್ಲ ರೈತರು ಸಹ ಹಿಡುವಳಿದಾರರಾಗಿದ್ದು ಹಾಗೂ ಬೆಳೆಗಳು ಇಟ್ಟಿರುವುದು ಕಾಣಬಹುದಾಗಿದೆ. ಆದರೂ ನೋಟಿಸು ಸಹ ನೀಡದೆ ಸರ್ವೆ ಕಾರ್ಯ ಮಾಡಲು ಕಂದಾಯ ಅಧಿಕಾರಿಗಳು ಮುಂದಾಗಿದ್ದಾರೆ. ಕೆಲವು ಮಾದರಕಲ್ಲು ಗ್ರಾಮದ ರೈತರು ಸಹ ಆರೋಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮ್ಮನ್ನು ಒಂದು ಕಮಿಟಿ ಮುಖಾಂತರ ಕರೆದು ಸೂಕ್ತ ಪರಿಹಾರ ನೀಡಿದ ನಂತರ ಈ ಒಂದು ಕಾರ್ಯ ಮುಂದುವರಿಸಲಿ ಎಂದು ಒತ್ತಾಯಿಸಿದ್ದಾರೆ. ಈ ವೇಳೆಯಲ್ಲಿ ರವಿ, ನಾರಾಯಣಪ್ಪ, ಜಯರಾಮ್ ಗೌಡ, ನರಸಿಂಹಪ್ಪ, ಮಂಜುನಾಥ್, ಅಂಬರೀಶ್, ನಾರಾಯಣಸ್ವಾಮಿ, ವೆಂಕಟಪ್ಪ, ಅಶ್ವತ್ಥಪ್ಪ, ರಾಮಕೃಷ್ಣಪ್ಪ, ಮುನಿನಾರಾಯಣಪ್ಪ ಸೇರಿದಂತೆ ಹಲವರು ಹಾಜರಿದ್ದರು.
ತಾಲೂಕು ಕೈವಾರ ಹೋಬಳಿ ಹಿರೇಕಡಗಿನಹಳ್ಳಿ ಪಂಚಾಯತಿ ಮಾದರ್ಕಲ್ ಗ್ರಾಮ. ಕೆರೆ ಒತ್ತುವರಿ ಆಗುತ್ತೆ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಆದರೆ ನಮ್ಮದು ಇಳುವಳಿ ಜಾಗ ಅದು. ನಾವು ನಲ್ವತ್ತೈವತ್ತು ನಲ್ವತ್ತು ವರ್ಷದಿಂದ ಕಟ್ಟೆ ಹಾಕಿದ್ದಾರೆ. ಅದಕ್ಕೇನು ಮೂಲ ದಾಖಲಾತಿಗಳೇನಿಲ್ಲ. ಅದರಿಂದ ಸರ್ವೆ ಮಾಡೋಕ್ಕೆ ಬಂದರೆ ನಮ್ಮ ಬೇಡ ಅಂದ್ರೂ ಮಾಡ್ತಾರೆ. ನೋಡಿ, ಇದೆಲ್ಲ ಖಾಲಿ ಜಾಗ ನಮ್ಮದೇ.
ತಹಸೀಲ್ದಾರ್ ಸಾಹೇಬರು ಬಂದರೆ ಅವ್ರಿಗೂ ಹೇಳಿದ್ದೀವಿ, ನಮ್ಗೆ ಪರಿಹಾರ ಬೇಕು, ಸೂಕ್ತ ಪರಿಹಾರ ಕೊಡಬೇಕು, ಇಲ್ಲಾಂದರೆ ನಮ್ಗೆ ಜಮೀನು ಬೇಕು. ಅವ್ರು ಕೊಡೋ ಕಾಸು ಸಾಕಾಗಲ್ಲ, ಇರೋ ರೆವಿನ್ಯೂ ವ್ಯಾಲ್ಯೂಗೆ ಅವ್ರು ಕೊಡೋ ದುಡ್ಡು ಸಾಕಾಗಲ್ಲ. ನಮ್ಮ ಜಮೀನು ಬದಲು ಜಮೀನೇ ಬೇಕು. ಅದರಿಂದ ನಾವು ಅಳತೆ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ತಾ ಇದ್ವಿ. ಇನ್ನು ಜಾಸ್ತಿ ಮಾತಾಡಿದ್ರೆ ದೌರ್ಜನ್ಯ ಅಂತೇಳಿ ಇದು ಮಾಡ್ತಾರೆ ಅಂತೇಳಿ ಬಿಡ್ತಿದ್ವಿ. ಅಳತೆ ಮಾಡ್ತಾವ್ರೆ. ನಾವು ನಮ್ಗೆ ಪ- ಇದಕ್ಕೆ ಸೂಕ್ತವಾಗಿ ಯಾರು ನ್ಯಾಯ ಒದಗಿಸ್ಕೊಡೋರು ಯಾರೂ ಇಲ್ಲ. ಏನನ್ನ ಕೇಳಿದ್ರೆ ಬೇರೆ ಬೇರೆ ಕಥೆಗಳು ಹೇಳ್ತಾರೆ. ಹಣಬಲ, ರಾಜಕೀಯ ಬಲ, ಮತ್ತೊಂದು ಇನ್ನೊಂದೆಲ್ಲ ಬಳಸಿ ಎಲ್ಲ ಸರ್ವೆ ಮಾಡ್ತಾವ್ರೆ. ಆದ್ದರಿಂದ ಪೂರ್ತಿ ನಮ್ಗೆ ನ್ಯಾಯ ಕೊಡಿಸ್ಬೇಕು. ನಾವು ಅದಕ್ಕೊಂದು ಕಮಿಟಿ ಮಾಡಿ ನಮ್ಮನ್ನ ಕರೆಸಿ ಕೂರಿಸ್ಬಿಟ್ಟು ಮಾತಾಡಿ ನ್ಯಾಯ ಕೊಡಿಸ್ಬೇಕಂತ ಹೇಳ್ತಾ ಇದ್ವಿ. ಈ ಮೀಡಿಯಾ ಮುಖಾಂತರ ನಾವು ಕೇಳ್ಕೊತಾ ಇದ್ವಿ.
ಈ ಕಡೆ ಸರ್ವೆ ಮಾಡಿದ್ರಲ್ಲ, ಇದು ಹೋಗಿ ಇಲ್ಲಿವರೆಗೂ ಐತೆ, ಆಲ್ದ ಮರವರೆಗೂ ಇದು ಎಲ್ಲ ಹೋಗೈತೆ.
ನಿಮ್ಮ ಹೆಸ್ರು ಹೇಳಿ.
ರಾಮಕೃಷ್ಣ ಅಂತ ಹೇಳ್ಬಿಟ್ಟು.
ಸರ್ವೆ ನಂಬರ್ ಏನು?
ಐವತ್ತೊಂಬತ್ತು.
ಇದೇ ಮಾದರಕಲ್ಲು ಇದಕ್ಕೆ ಬರುತ್ತಾ?
ಹಾಂ, ಮಾದರ್ಕಲ್ಗೆ.
ನಮ್ಮದು ಇದು ಕೆರೆದು ನೋಟಿಸು ಇನ್ನೂ ಕೊಟ್ಟಿಲ್ಲ ನಮಗೆ. ಸರ್ವೆ ಮಾಡಕ್ಕೆ ಬಂದಿದ್ದಾರೆ. ನಮ್ಮ ಜಮೀನು ಐತೆ.
ಎಷ್ಟು ಸರ್ ಸರ್ ಸರ್ವೆ ನಂಬರ್ ನಿಮ್ಮದು?
ಅವ್ರಿಗೆ ಗೊತ್ತಿಲ್ಲ ಸರ್ವೆ ನಂಬರ್.
ಗೊತ್ತಿಲ್ಲ, ಸರ್ವೆ ನಂಬರ್ ಗೊತ್ತಿಲ್ಲ. ಮುನಿಯಪ್ಪ ಅನ್ನೋದು ಇದು.
ಪಾಣಿ ಎಲ್ಲ ಐತೆ ಅವ್ರು.
ಪಣಿ ಎಲ್ಲ ಐತೆ. ಮಾದರ್ಕಲ್ಲು ಅಶ್ವತ್ಥಪ್ಪ, ಮಾದರ್ಕಲ್ಲು ಅಶ್ವತ್ಥಪ್ಪ.
ಹಾಂ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.